ಈಗ ಹಂಗಾಗಿ ಪ್ರತಿ ದಿವಸ 5,000 ಅಂತಂದ್ರೆ 5 ಮೂರ್ಲೆ 15, ತಿಂಗಳಿಗೆ 1.5 ಲಕ್ಷ ರೊಟ್ಟಿ ಸೇಲ್ ಆಗುತ್ತೆ ನಿಮ್ದು.
ಹ್ಞೂ ರೀ. ಹ್ಞೂ ರೀ ಸರ್, ನಾವು 4 ರೂಪಾಯಿ ಒಂದ್ ಕೊಡ್ತೇವ್ರಿ ನಮ್ ಹಿಟ್ಟಾದ್ರಿ ಸರ್.
ನಿಮ್ ಹಿಟ್ಟಾದ್ರ
ಹ್ಞೂ ರೀ. ಅವ್ರ ಹಿಟ್ಟು ತಗೊಂಡ್ ಬಂದ್ರ 2 ರೂಪಾಯಿ ಒಂದ್.
2 ರೂಪಾಯಿ ಒಂದು ರೊಟ್ಟಿ.
ಬೇರೆ ಬಿಸ್ನೆಸ್ ಮಾಡ್ಬೋದ್ರಿ, ಬಟ್ ಈ ರೊಟ್ಟಿ ಮಾಡೋದ್ ಏನೈತಲ್ರಿ, ಹತ್ತಾರು ಜನಕ್ಕೆ ಊಟ ಕೊಟ್ಟಂಗ ಆಕತ್ರಿ. ಇದ ನನಗ ಒಳ್ಳೇದ್ ಅನ್ಸೈತ್ರಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಇವತ್ ಮತ್ತೆ ರೊಟ್ಟಿ ಕತೆ ತಗೊಂಡ್ ಬಂದಿದ್ದೀನಿ. ಯಾಕಪ್ಪ ಹಗಲೆಲ್ಲ ಇವ ರೊಟ್ಟಿ ಕತೆ ತಗೊಂಡ್ ಬರ್ತೀನಿ ಅಂತ ಅನ್ಕೊಂಡಿದ್ರೆ ಬಹಳ ಜನಕ್ಕೆ ಒಂದ್ ಕನ್ಫ್ಯೂಷನ್ ಇತ್ತು ಗೆಳೆಯರೇ. ಸುಮಾರು ಜನ ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಹಾಕಿ ಕೇಳಿದ್ರಿ, ಸರ್ ರೊಟ್ಟಿ ಮಿಷಿನ್ ಏನೋ ತಂದ್ವಿ ಮತ್ ಮಾಡೋದ್ ಹೆಂಗಂತ ಗೊತ್ತಾಗೋಲ್ವು, ಅವ್ರೊಂದೇನೋ ಹೇಳಿದ್ರು, ನಾವು ಟ್ರೈ ಮಾಡಿದ್ವಿ ಬರ್ಲಿಲ್ಲ, ಈ ತರದ್ದು ಸುಮಾರು ಕಂಪ್ಲೇಂಟ್ಗಳು ಬರಕ್ ಶುರು ಮಾಡಿದ್ವು. ಇನ್ಮೇಲೆ ಅದ್ರ ಚಿಂತೆ ಬಿಡಿ, ಇಲ್ಲಿ ರೊಟ್ಟಿ ಮಾಡೋ ತೋರ್ಸೋರೊಬ್ಬರು ತಂಗಿಯರ್ ಮನೆಗೆ ಬಂದಿದ್ದೀನಿ. ಇವ್ರ ಹೆಸರು ಏನಂತ ಹೇಳಿದ್ರೆ ಗಾಯತ್ರಿ ಅಂತ. ದಿವಸ 5,000 ರೊಟ್ಟಿ ಮಾಡಿ ಸೇಲ್ ಮಾಡ್ತಾರೆ. ಆ ಕತೆ ಹೇಳ್ತೀನಿ. ಈಗ ನಾನು ನಿಂತಿರೋ ಜಾಗ ಶಾಂಭವಿ ರೊಟ್ಟಿ ಕೇಂದ್ರ ಅಂತ. ಇದು ಇರತಕ್ಕಂಥದ್ದು ಉಗರಖೋಡ ಅನ್ನೋ ಹಳ್ಳಿ ಬೆಳಗಾವಿ ಜಿಲ್ಲೆಯಲ್ಲಿದೆ, ಕಿತ್ತೂರು ಚೆನ್ನಮ್ಮ ಹುಟ್ಟಿದ ತಾಲೂಕಿನಲ್ಲಿದೆ. ಬನ್ನಿ, ಈ ರೊಟ್ಟಿ ಕೇಂದ್ರಕ್ಕೆ ತಮಗೆ ಸ್ವಾಗತ ಗೆಳೆಯರೇ. ಮೇಡಮ್ ನಮಸ್ತೆ, ಹೇಗಿದ್ದೀರಿ ಅಮ್ಮ?
ನಮಸ್ಕಾರ ರೀ ಸರ್. ಚೆನ್ನಾಗಿದ್ದೇನೆ.
ಇವತ್ ನೋಡಿ ಬೆಂಗಳೂರಿಂದ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಹ್ಞೂ ಸರ್.
5,000 ರೊಟ್ಟಿ ಸೇಲ್ ಮಾಡ್ತೀರಂತೆ ಗೊತ್ತಾಯ್ತು ನನಗೆ.
ಹೌದ್ರಿ ಸರ್.
ಹೇಗೆ ಈ ಜರ್ನಿ ಯಾವಾಗಿಂದ ಶುರು ಆಯ್ತಮ್ಮ?
ಸರ್, ಇದು ಮಿನಿಮಮ್ 4-6 ವರ್ಷ ಆತ್ರಿ ಸರ್. ನಾವು ಸಣ್ಣ ಮಷೀನ್ ಹಾಕಿದ್ದಾರೆ ಸರ್. ಬಟ್ ಇವಾಗ ದೊಡ್ಡ ಮಷೀನ್ ಹಾಕಿ 4 ವರ್ಷ ಆಯ್ತ್ರಿ ಸರ್. ಈಗ ತುಂಬಾ ಸೇಲಿಂಗ್ ಇದೆ ಸರ್.
ಮೊದಲು ಬರೀ ಸಣ್ಣ ಮಿಷಿನ್ ನಲ್ಲೇ ಶುರು ಮಾಡಿದ್ರಿ?
ಹೌದ್ರಿ ಸರ್. ಇಲ್ಲಿ ಸಣ್ಣ ಮಷೀನ್ ಹಾಕಿಂದು ಅದು ಕಂಟ್ರೋಲ್ ಆಗ್ಲಿಲ್ರಿ ಸರ್. ಬಟ್ ಇವಾಗ ದೊಡ್ಡ ಮಷೀನ್ ಹಾಕೊಂಡು ಚೆನ್ನಾಗಿ ನಡೀತಾ ಇದೆ ಸರ್.
ಹೆಂಗೆ ಈ ಕುಗ್ರಾಮದಲ್ಲಿ ಇದು ನಡೆಯುತ್ತೆ ಅಂತ ಮಾಡಿ ನೀವು ಶುರು ಮಾಡಿದ್ದು ಇದನ್ನ?
ಸರ್ ಹೆಂಗಂದ್ರೆ ನಾವು ಕಾರ್ಡ್ ಚಾಪ್ಸಿದ್ವಿ ಫಸ್ಟ್ ನಾವು ಐತ್ರಿ ಸರ್, ಸಣ್ಣ ಮಷೀನ್ ಇತ್ತಂತ ಗೊತ್ತಿತ್ರಿ. ಬಟ್ ಹಂಗ ಬರ್ಬರ್ತಾ ಬರ್ಬರ್ತಾ ಬೆಳವಣಿಗೆ ಆತ್ರಿ ಸರ್. ಈಗ ಮೊದ್ಲು 1,000ಲಿಂದ ಹಿಡ್ಕೊಂಡು ಹಂಗ 2,000, ಈಗ ಹಂಗ ಕಂಟಿನ್ಯೂಸ್ ಸೇಲಿಂಗ್ ಇದೆ ಸರ್.
ಹೌದಾ?
ಹೌದು ಸರ್.
ಇದು ಮನೆ ನಿಮ್ದೇನಾ?
ಹೌದ್ರಿ ಸರ್. ತಗೊಂಡೇವ್ರಿ.
ಇಲ್ಲೇ ನೀವು ಶುರು ಮಾಡಿದ್ದು?
ಇಲ್ರಿ ಸರ್, ಫಸ್ಟ್ ತೆಳಗಿದ್ದೀವ್ರಿ ಸರ್. ಬಟ್ ಇವಾಗ ಇಲ್ಲಿ ಮಷೀನ್ ದೊಡ್ಡದ್ ಹಾಕಂತ ಇಲ್ಲಿ ಬಂದ್ ಶಿಫ್ಟ್ ಆದ್ವಿ ಸರ್.
ಇಲ್ಲಿಗೆ ಬಂದು ಶಿಫ್ಟ್ ಆದ್ರಿ?
ಹಾ ಸರ್.
ಹಾ ಹಾ, ಈ ಜಾಗ ನಿಮ್ದೇ ಇದು?
ಹೌದು ಸರ್, 2 ಗುಂಟೆ ಜಾಗ ತಗೊಂಡ್ಬಿಟ್ಟು ಇಲ್ಲಿ ಸಣ್ಣ ಮನೆ ಹಾಕೊಂಡೇನ್ರಿ ಸರ್. ಇನ್ನ ಅವ ಅನುಕೂಲ ಹೆಂಗ ಆಗ್ತದ ಹಂಗ್ ಮಾಡ್ತೇನ್ರಿ.
ಓ, ಈ ಮನೆ ರೊಟ್ಟಿ ಇದ್ರಲ್ಲೇ ಮಾಡಿ ಹಂಗಾರ ಕಟ್ಟಿದ್ದು?
ಹೌದ್ರಿ ಸರ್.
ಅಬ್ಬಾ, ದೊಡ್ಡ ಸಾಧನೆ ಅಲ್ಲಮ್ಮ.
ಹ್ಞೂ ಸರ್. ಹ್ಞೂ, ಬರ್ರಿ ಬರ್ರಿ.
ಓಕೆಮ್ಮ. ಇದು ಎಷ್ಟು ವರ್ಷ ಆಯ್ತಮ್ಮ ಮನೆ ಕಟ್ಟಿ?
ಈಗ 4 ವರ್ಷ ಆಯ್ತ್ರಿ ಸರ್.
4 ವರ್ಷ ಆಯ್ತು.
ಹಾನ್ರಿ. ಮಷಿನ್ ತಗೊಬೇಕಂತಂದ್ರ ಒಂದ್ ಮುಚ್ಚೆನ ರೀ, ಅವಾಗ ಮೊದ್ಲು ತುಳಿದ್ ಮಾಡೋ ಮಷಿನ್ ಏನೈತ್ರಿ, ಅದ್ರೊಳಗಿಂದ ಹಂಗ ಸ್ವಲ್ಪ ಸೀಲಿಂಗ್ ಇಟ್ಕೊಂಡು ಮನಿದ ಅದ್ರೊಳಗ ಹಾಕ್ಬಿಟ್ಟು ಮಾಡಿದ್ವಿ. ಆಮೇಲೆ ಇವಾಗ ಬಿಸ್ನೆಸ್ ಚಲೋ ಆಗಾತೈತ್ರಿ.
ಹೌದಾ?
ಹ್ಮ್.
ಓಕೆ. ಹಾ ಹಾ,
ಬರ್ರಿ ಸರ್.
ಏನು ಸ್ಕೂಲ್ ಗಿಲ್ಲು ಹೋಗಿದ್ರೆ ಓದಿರೇನೋ, ಏನ್ ಮಾಡಿದ್ರಿ ನೀವು?
ಸರ್, ನಾನು 6th standard ಅಷ್ಟೇ ಕಲ್ತಿದ್ದೆ ಸರ್. ತುಂಬಾ ಜಾಸ್ತಿ ಸಾಲಿನ ಕಲ್ತಿಲ್ಲ ಸರ್. ನಮ್ಮ ಯಜಮಾನ್ರಂತೂ ಎಜುಕೇಶನ್ ಅಂತೂ ಇಲ್ರಿ ಸರ್. ಬಟ್ ನಾವು ಹಂಗೆ ಏನೋ ಒಂದ್ ಮಾಡ್ಬೇಕಂತ ಹೇಳಿ ಮಾಡ್ಕೊಂಡಿವ್ರಿ ಸರ್. ಅದ ಇಂಪ್ರೂವ್ಮೆಂಟ್ ಆಗಾಕೈತ್ರಿ ಸರ್.
ಹೌದಾ?
ಹಾ ಸರ್.
ಹಾ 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 ಏ ಅದ್ಭುತ ಸಾಧನೆ.
ಹಾ ಸರ್.
ನೀವು ನಿಮ್ಮ ಯಜಮಾನ್ರು ಆಮೇಲೆ
ಇಲ್ಲಿ ಹೊರಗಡೆ ಜನ ಮೊದ್ಲು ನಾವ್ ಅಷ್ಟೇ ಮಾಡ್ತಿದ್ದೀವ್ರಿ. ಹೆಂಗ್ ಹೆಂಗ್ ಜಾಸ್ತಿ ಸೆಲ್ಲಿಂಗ್ ಇರುತ್ತೆ ಹಂಗ ಜನನ ಸೇರ್ಸಿ 12 ಜನ ಕೆಲ್ಸಕ್ಕೆ ಬರ್ತಾರೆ ಸರ್.
ಇವತ್ತು 12 ಜನ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಿ?
ಹೌದ್ರಿ ಸರ್.
ಹಬ್ಬ ಅದ್ಭುತ. ದಿವಸ ಎಷ್ಟು ರೊಟ್ಟಿ ಮಾಡ್ತೀರಿ?
5,000 ಮಾಡ್ತೀವ್ರಿ. ಆರ್ಡರ್ ಹೆಂಗಿರ್ತೈತೆ ಅದ್ರ ಮೇಲೆ ಡಿಪೆಂಡ್ ಇರ್ತೈತೆ.
ಹಾ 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 ಹೌದಾ?
ಬಿಸಿ ರೊಟ್ಟಿ ಮಾಡ್ತೇವ್ರಿ, ಜೋಳದ ರೊಟ್ಟಿ.
ಹಾ ಹಾ ಬನ್ನಿ. ಇದು ಮಿಷಿನ್ ಇದೇನಾ?
ಹೌದ್ರಿ ಸರ್. ವಜ್ರೇಶ್ವರಿ ಕಂಪನಿ ಅಂತ ಹೇಳ್ರಿ. ಇದು ಥಾರ್ಯಾಳ್ ಇಂಡಸ್ಟ್ರಿ ಏರಿಯಾದೊಳಗೆ ಇರುತ್ತೆ ಸರ್.
ಓ, ವಜ್ರೇಶ್ವರಿ, ನಾನು ವಿಡಿಯೋ ಮಾಡಿದ್ದೆ ಇವ್ರದ್ದು.
ಹೌದ್ರಿ. ನಾವ್ ಅಲ್ಲಿಂದನ ತಗೊಂಡಿರೋದ್ರಿ.
ಹೌದಾ? ಎಷ್ಟು ವರ್ಷ ಆಯ್ತಮ್ಮ?
ಮಿನಿಮಮ್ 4 ವರ್ಷ ಆತ್ರಿ ಸರ್.
4 ವರ್ಷ ಆಯ್ತು.
ಹ್ಞೂ ಸರ್.
ಒಂದು ಗಂಟೆಗೆ ಎಷ್ಟು ರೊಟ್ಟಿ ಬರುತ್ತೆ?
1,000 ತೆಗಿತೇವ್ ಸರ್.
1,000 ತೆಗಿ.
ಜನ 12 ಜನ ಒಟ್ಟಿಗೆ ಇದ್ರ 1,000 ತೆಗಿತೇವ್ ಸರ್. ಜನ ಇಲ್ಲಿಂದ ನಮ್ಗೆ ಎಷ್ಟ್ ಬೇಕಷ್ಟು ನಾವ್ ಮಾಡ್ಕೋತೇವ್ ಸರ್.
ಒಂದ್ ಎಷ್ಟ್ ತಾಸಿಗೆ 1,000 ಬರುತ್ತೆ?
ಮಿನಿಮಮ್ ಒಂದ್ ತಾಸಿಗೆ 1,000 ಬರುತ್ತೆ.
ಒಂದ್ ತಾಸಿಗೆ 1,000 ರೊಟ್ಟಿ ಬರುತ್ತೆ?
ಬರುತ್ತೆ.
ಎಷ್ಟ್ ತಾಸು ರನ್ ಆಗುತ್ತೆ ಇದು ಮಿಷಿನ್?
24 ಅವರ್ಸ್ ರೀ. ನಾವ್ ಹೆಂಗ್ ಮಾಡ್ತೇವಿ ಅದ್ರ ಮೇಲೆ ಡಿಪೆಂಡ್ ರೀ.
ಹೌದು?
ಹ್ಞೂನ್ರಿ. ಆರ್ಡ್ರ್ ಅಷ್ಟೇ ಇಷ್ಟೇ ಮಾಡ್ಬೇಕಂತಿಲ್ಲ, ನಮ್ಗ್ 100 ಬೇಕಾದ್ರೂ ಮಾಡ್ಬೋದು, 200 ಬೇಕಾದ್ರು 1,000 ಮಾಡ್ಕೋಬಹುದು. ನಮ್ಮ ಮಾಡೋರ್ ಮೇಲೆ ಡಿಪೆಂಡ್ ಐತ್ರಿ ಸರ್ ಅದು.
ಹೌದಾ? ಎಲ್ಲಿ ಮಾಡ್ತೀರಿ ಇದನ್ನೆಲ್ಲ ರೊಟ್ಟಿ ನೀವು?
ಸರ್ ಆಚೆ ಕಡೆ ಇಲ್ಲೇ ಅಂತ ಏನಿಲ್ರಿ, ಬೆಳಗಾವ್ ಡಿಸ್ಟಿಕ್ ಇಂದ ಹುಬ್ಳಿ, ಧಾರವಾಡ, ಗದಗ ಎಲ್ಲಾ ಕಡೆ ಸೀಲಿಂಗ್ ಸರ್.
ಹೌದಾ?
ಹೌದ್ರಿ ಸರ್.
ಹೆಂಗ್ ತಗೊಂಡೋಗಿ, ಯಾರು ತಗೊಂಡೋಗ್ತಾರೆ ಒಂದ್ ರೊಟ್ಟಿ?
ಅವ್ರು ಫೋನ್ ಮಾಡ್ತಾರೆ ಸರ್. ನಾವ್ ಇಂತಲ್ಲಿ ಅವ್ರಮ್ಮ, ನಮ್ದ ಒಂದ್ ಇದೈತಿ, ಸ್ಕೂಲ್ ಐತಿ, ಕಾಲೇಜ್ ಐತಿ, ನಾವ್ ಒಂದ್ ಇದನ್ನ ಹಾಸ್ಟೆಲ್ ಇಟ್ಕೊಂಡೇವಿ ಅಂತಾರ್ರಿ ಸರ್. ಅವ್ರಿಗೆ ಬಿಸಿ ರೊಟ್ಟಿ ಕೊಡ್ತೇವ್ರಿ, ಖಡಕ್ ರೊಟ್ಟಿ ಕೊಡ್ತೇವ್ರಿ, ಚಪಾತಿ ಕೊಡ್ತೇವ್ರಿ, ಹಿಂಗ್ ಕೊಡ್ತೇವ್ರಿ ಸರ್.
ದಿವಸ?
ಹಾ ಸರ್.
ದಿವಸ ಯಾವಾಗ ಹೋಗುತ್ತೆ ಇದು ರೊಟ್ಟಿ ಎಲ್ಲ?
ಸರ್ ಬೆಳಿಗ್ಗೆ ಹೋಗ್ತೈತ್ರಿ. ನೈಟ್ ಮಾಡಿದ ರೊಟ್ಟಿ ಬೆಳಗ್ಗೆ ಹೋಗ್ತೈತ್ರಿ, ಸಾಯಂಕಾಲ ತಕ ಮಾಡಿದ ರೊಟ್ಟಿ ಸಾಯಂಕಾಲ ಹೋಗ್ತೈತಿ ಸರ್.
2 ಟೈಮ್ ಡೆಲಿವರಿ ಇದೆ?
ಹೌದ್ರಿ ಸರ್.
ಏನ್ ಗಾಡಿ ಇಟ್ಕೊಂಡಿದ್ದೀರಿ?
ಇಲ್ರಿ ಸರ್, ಅವರ ಬಂದ್ ಒಯ್ತಾರೆ. ನಾನು 8ನೇ ಕಡಿಮೆ ಆಗ್ಲಿ ಸರ್, ನಾನು ಅವರ ಬಂದ್ ಒಯ್ತಾರೆ ಸರ್. ನಮ್ಮಲ್ಲಿ ನನ್ ಮಗ ಸಣ್ಣವ್ರದಾನ್ರಿ, ನಮ್ಮ ಯಜಮಾನ್ರಿಗೆ ಗಾಡಿ ಡ್ರೈವಿಂಗ್ ಬರಲ್ರಿ ಸರ್. ಅವರೇ ಬಂದ್ ನಡ್ಸ್ಕೊಂತಾರೆ.
ಮತ್ತೀಗ ಅಲ್ಲಮ್ಮ, ಈ ವಿಡಿಯೋ ನೋಡ್ತಿರೋರು ನಮಗೊಂದ್ 500 ರೊಟ್ಟಿ ಬೇಕು, 1000 ರೊಟ್ಟಿ ಬೇಕಂದ್ರೆ ಹೆಂಗ್
ಅರ್ಧ ಗಂಟೆದೊಳಗೆ ಕೊಟ್ಟು ಕೊಡ್ತೇವ್ರಿ. ಬಂದ್ರಿ ಬರ್ರಿ ಒಯ್ರಿ ಅಂತ ಹೇಳಿ.
ಅಲ್ಲಮ್ಮ, ಬೇರೆ ಊರವ್ರು ಯಾರೋ ಬೇಕು ಅಂತ
ಹೌದ್ರಿ ಸರ್. ಗಾಡಿ ಒಳಗ ಇಂತ ನಂಬರ್ ಹಾಕಿ ಹೇಳಿದ್ರಂದ್ರ ಗಾಡಿ ಒಳಗ ಹಾಕಿ ನಂಬರ್ ಹಾಕಿ ಕೊಟ್ಟು ಕಳಿಸ್ತೇನ್ರಿ ಸರ್.
ಕಳಿಸ್ತೀರಿ?
ಹಾ ಸರ್, ಕಳಿಸ್ತೇನ್ರಿ. ಹಂಗೂ ಮಾಡ್ತೇನ್ರಿ ಸರ್. ಅದ್ರ ಕಂಟ್ರೋಲ್ ಆಗಲ್ಲ ಅಂತ ತಿಳ್ಕೊಂಡ್ ಹಂಗ ಹೇಳ್ತೇನ್ರಿ.
ಮಾಡಕ್ ನಿಮ್ಗೆ ಕೊಡಕ್ ಆಗಲ್ದ ರೊಟ್ಟಿನ?
ಹೌದ್ರಿ ಸರ್.
ಏನ್ ಪುಣ್ಯ ಮಾಡ್ರಿ.
ಹ್ಞೂನ್ರಿ.
ಪುಣ್ಯ ಮಾಡ್ರಿ ಮತ್ತೆ?
ಮಾಡಿದೇವ್ರಿ ಸರ್.
ಬೇರೆದವ್ರು ಬೇಕಾದಷ್ಟು ರೊಟ್ಟಿ ಮಿಷಿನ್ ಹಾಕಿರೋ ಆರ್ಡರ್ ಇಲ್ರಿ ಸರ್ ಅಂತಾರೆ.
ಹ್ಞೂ ಸರ್. ಇಲ್ಲಿ ನಮ್ಮಲ್ಲಿ ಸೀಲಿಂಗ್ ಸರ್, ಕ್ವಾಲಿಟಿ ಮೇಲೆ ಇರ್ತದೆ ಸರ್ ಅದು. ಕ್ವಾಲಿಟಿ ಮೇಲೆ ಜನರನ್ನ ಹೆಂಗ ಇದನ್ ಮಾಡ್ಕೋಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಇರ್ತದೆ ಸರ್.
Okay okay.
ಹ್ಞೂ ಸರ್.
ಇಬ್ರು ಮಕ್ಕಳು, ಒಬ್ರು ಮದುವೆ ಮಾಡಿರಿ?
ಇನ್ನೂ ಇಲ್ರಿ ಸರ್. ಮ್ಯಾರೇಜ್ಗೆ ಈಗ ಇದನ್ ಮಾಡಿದ್ವಿ, ಗಟ್ಟಿ ಮಾಡಿದ್ವಿ, ಕೊಟ್ಟಿಲ್ಲ ಸರ್.
ಹಾ.
ಇನ್ನೂ ಮದ್ವೆ ಆಗಿಲ್ಲ ಸರ್.
ಇನ್ನೊಬ್ಬ ಮಗ ಯಾವ ನಿಮ್ ಜೊತೆಗೆ ಮಾಡ್ತಾನ ಕೆಲ್ಸ?
ಹ್ಞೂ ರೀ. ಇಲ್ರಿ ಸರ್, ಇಂಜಿನಿಯರಿಂಗ್ ಮಾಡತ್ತಾನ ಸರ್, ಹುಬ್ಳಿ ಒಳಗೆ ಇರ್ತಾನ್ರಿ ಅವ.
ಇಂಜಿನಿಯರಿಂಗ್ ಕಲ್ಸಾಕತ್ತೀರಿ ಮಗ್ಗ?
ಹ್ಞೂ ರೀ, ಅದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಂತೇಳಿ ಅಥವಾ ಡಿಪ್ಲೊಮಾ ಇಂಜಿನಿಯರಿಂಗ್ ಅಂತ ಮಾಡತ್ತಾರ ಸರ್.
ಹೌದಾ?
ಹ್ಞೂ ಸರ್.
ಹಾ ಹಾ ಹಾ. ಎಲ್ಲ ಈ ರೊಟ್ಟಿ ಮೇಲೆ ಸಾಧನೆ ಮಾಡಿದಿರಿ.
ಹೌದ್ರಿ ಸರ್. ನಮ್ಮ ಯಜಮಾನ್ರಿಗೆ ಕಣ್ ಕಾಣಲ್ರಿ. ಬಟ್ ನಾವು ಇವಾಗ ಕರ್ಕೊಂಡ್ಬಿಟ್ಟು ಆಚೆ ಕಡೆ ಹೋದ್ರ ನಮ್ಗೆ ಯಾರು ಕೆಲ್ಸ ಕೊಡಲ್ಲ ಅಂತ ತಿಳ್ಕೊಂಡ್ರಿ ನಾವು ಸ್ವಂತ ಉದ್ಯೋಗನ ಮಾಡ್ಕೊಂಡ್ರಿ ಸರ್.
ಕಣ್ ಕಣ್ ಏನಾಯ್ತು ಯಜಮಾನ್?
ಸರ್, ಅವ್ರ ನರದೋಷದಿಂದ ಕಣ್ಣಿಂದ ವೀಕ್ ಐತ್ರಿ ಸರ್. ಅದಕ್ಕೋಸ್ಕರ ಬೇರೆ ಕಡೆ ಕೆಲಸ ನಮಗ್ ಸಿಗಲ್ಲ, ಬಟ್ ನಾವೇ ಇದನ್ ಮಾಡ್ಕೊಂಡ್ರ ನಮ್ ಜೀವನಾನು ಆಗ್ತದ ಸರ್ ಅಂತ ಹೇಳ್ಕೊಂಡು ನಾವ್ ಮಾಡ್ಕೊಂಡೇವ್ರಿ ಸರ್.
ಹೌದಾ?
ಹೌದ್ರಿ ಸರ್.
ಅಲ್ಲ, ಅದೇ ಇದ್ದಕ್ಕೆ ಮೊದ್ಲೇ ನೀವು ಮದುವೆ ಆದಾಗ ಇತ್ತು?
ಇಲ್ರಿ ಸರ್, ಅವ್ರು ಕರೆಕ್ಟ್ ಆಗಿದ್ರಿ. ನಾವು ರೈತಕಿ ಮಾಡ್ತಿದ್ದೀವ್ರಿ.
ಹಾ.
ನಾವ್ ಮೂರ್ ಜನ ಅಣ್ಣ ತಮ್ಮರ್ರಿ, ಅವ್ರ ಎಲ್ಲಾ ರೈತಕಿ ಮಾಡ್ತಿದ್ರು.
ಹ್ಮ್.
ನಮ್ ಸಣ್ಣವ್ರ ಆರ್ಮಿಗೆ ಹೋಗಿದ್ರಿ. ಬಟ್ ಇವಾಗ ಡಿವೈಡ್ ಆದ್ ಕೂಡ್ಲೆ ಅಂದ್ರ ಹಂಗ ಆತೇವ್ ಸರ್ ಅವ್ರ ಕಣ್ಣು.
ಇದ್ದಕ್ಕಿದ್ದಂಗೆ ಹಂಗಾಗೋಯ್ತು.
ಹೌದ್ರಿ ಸರ್.
ಎಷ್ಟು ವರ್ಷ ಆಯ್ತು ಹಿಂಗಾಗಿದ್ದು?
ಸರ್, ಮಿನಿಮಮ್ ಒಂದ್ 9-10 ವರ್ಷ ಆತ್ರಿ ಸರ್ ಅವ್ರಿಗೆ ಹಂಗ ಆಗ್ಬಿಟ್ರಿ.
ಸಡನ್ ಒಂದ್ ಕಾಣಿಸೋದೇ ಇಲ್ಲ ಏನು?
ಇಲ್ರಿ ಸರ್, ಒಂದ್ ಸೈಡ್ ಬಲ್ಗಡ್ ಸೈಡ್ ರೈಟ್ ಸೈಡ್ ಕಣ್ ಕಾಣಂಗಿಲ್ರಿ ಸರ್ ಅವ್ರಿಗೆ.
ಹಾ. ಓ, ಹಂಗಾಗಿ ಜವಾಬ್ದಾರಿ ಎಲ್ಲ ನಿಮ್ ಮೇಲೆ ಬಿತ್ತು.
ಹೌದ್ರಿ ಸರ್, ಜವಾಬ್ದಾರಿ ಎಲ್ಲಾ ನಾವು ಬಿತ್ರಿ ಸರ. ಅದಕ್ಕಾಗಿ ಮಕ್ಕಳ ಎಜುಕೇಶನ್ ಇದು ನೋಡ್ಕೊಂಡು ಹೊರಗಡೆ ಆಚೆ ಕಡೆ ಕೆಲ್ಸಕ್ಕೆ ಹೋದ್ರೆ 12 ತರ ಮಂದಿ 12 ತರ ಮಾತಾಡ್ತಾರ, ಬೇಡ ನಮ್ ಕೆಲ್ಸ ನಾವ್ ನೋಡ್ಕೊಂಡು ಅಂತ ಹೇಳ್ಕೊಂಡ್ರಿ ಸರ್. ಸಣ್ಣ ಮಷಿನ್ ಹಾಕೊಂಡಿವ್ರಿ. ಆಮೇಲೆ ಹಂಗ ಅದು ಸ್ವಲ್ಪ ಜಾಸ್ತಿ ಜಾಸ್ತಿ ಆಗಾಕತ್ ಕೂಡ್ಲೆ ಅಂದ್ರೆ ಸರ್ ಕಂಟ್ರೋಲ್ ಆಗ್ಲಿಲ್ರಿ. ಅದಕ್ಕ ಹಿಂಗ್ ಮಾಡ್ಬೇಕಂತ ಹೇಳ್ಕೊಂಡ್ ಸರ್ಗೆ ಅಲ್ಲಿ ಹೋದ್ವಿ ಒಂದ್ಸಲ ರೀ. ಅವ್ರು ಮಾಡಮ್ಮ ಒಳ್ಳೇದಕ್ಕತ್ ಅಂತ ಹೇಳ್ರಿ, ಅವ್ರು ಸೊಲ್ಯೂಷನ್ ಕೊಟ್ರಿ. ಆ ಪ್ರಕಾರ ಮಷಿನ್ ಹಾಕ್.
ತಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮೀ ರೀ.
ಇದ ಊರನ್ರಿ ನಿಮ್ದು?
ಹ್ಞೂ ರೀ.
ಹಾ, ಯಾವಾಗಿಂದ ಬರತ್ತೀರಿ ಇಲ್ಲಿ?
ಒಂದ್ 5-6 ತಿಂಗಳ ಆತ್ರಿ.
5-6 ತಿಂಗಳಾತ್ರಿ.
ಹ್ಞೂ.
ದಿವಸ ಎಷ್ಟು ರೊಟ್ಟಿ ಬೇಯಿಸ್ತೀರಿ?
ನಾವು ದೌಡ್ ಬಂದ್ವಿ ಅಂದ್ರಿ ಒಂದ್ 1800 ಆಕಾವ್ರಿ.
700-800 ಬೇಯಿಸ್ತೀರಿ?
ಹ್ಞೂ, 1800.
1800 ಒಂದ್ ದಿವ್ಸಕ್ಕ?
ಹ್ಞೂ ರೀ. ಹ್ಞೂ ರೀ.
ಎಷ್ಟೊತ್ತಿಗೆ ಬಂದು ಎಷ್ಟೊತ್ತಿಗೆ ಹೋಗ್ತೀರಿ?
ಹರ್ಯಾಗ 8 ಗಂಟೆಗೆ ಬಂದು ಅಂದ್ರ ಸಂಜೆ 6-7 ಗಂಟೆಗೆ ಅಂದ್ರ 1800 ಆಕತ್.
ಹಾ, ಮತ್ತೆ ಎಷ್ಟು ದುಡಿ ಮಾತ್ರ ಹಂಗಾರ?
600 ರೂಪಾಯಿ ಆಕತ್.
600 ರೂಪಾಯಿ ಆತ.
ಹ್ಞೂ.
ಮೊದ್ಲೇನ್ ಕೆಲಸ ಮಾಡ್ತಿದ್ರಿ?
ನಾವು ಹೊಲ್ದಾಗ ಮಾಡ್ತಿದ್ವಿ.
ಹೊಲ್ದಾಗ ಮಾಡ್ತಿದ್ರಿ.
ಹ್ಞೂ.
ಹಾ, ಈಗ ಇದು ಆಗಿದ್ರಿಂದ ಎಷ್ಟು ಅನುಕೂಲ ಆಗೈತ್ರಿ ನಿಮ್ಗೆ?
ನಮ್ಗ್ ಅನುಕೂಲ ಆಗೇತ್ರಿ. ಅಂದ್ರ ನೆಳಾಗಿನ್ ಕೆಲಸ ಆಕತ್ತಲ್ರಿ.
ಹಾ,
ಅಂದ್ರ ಬಿಸಲಾಗ ಎಲ್ಲಿ ಹೋಗೋದಂತ ಕಾಸ್ ಇಲ್ಲೇ ಬರಾತವ್.
ಹೌದಾ?
ಹ್ಞೂ ರೀ.
ಹಾ, 10-12 ಜನ ಸೇರಿ ಮಾಡ್ತಾ ಇದೀರಿ.
ಹ್ಞೂ. ಹ್ಞೂ ರೀ.
ಹಾ
ಈಗ ಸಂಕ್ರಮಣಕ್ಕೆ ಬಾಳ್ ಬೇಕಲ್ರಿ, ಅದಕ್ಕ ಬಾಳ್ ಜನ ಬರ್ತಾರ.
ಹಾ, ಈಗ ರೊಟ್ಟಿ ಆರ್ಡರ್ ಭಾಳ ಅದಾವ.
ಹ್ಞೂ ರೀ.
ಮತ್ ಬಾಳ ಬಂದಾಗ ಏನ್ ಮಾಡ್ತೀರಿ?
ಬಾಳ ಬಂದಾಗ ಎಲ್ಲಾ ಮಿಷನ್ ಮೇಲೆ ತೆಗೆದು ಕೊಡ್ತಾರ್ರಿ.
ಹಾ ಹಾ, ಏನ್ ಬೇಸದ್ ನೋಡಿದ್ರೆ ಒಂದ್ 3-4-5 ಸೆಕೆಂಡಿಗೆ ಆಗುತ್ತೇನಪ್ಪ ಒಂದ್ ರೊಟ್ಟಿ?
ಬಡ ಬಡ ಬೇಯಿಸಿ ಕೊಟ್ಟು ಬಿಡ್ತಾವ್ರಿ. ಲೈಟ್. ಹ್ಞೂ ರೀ.
ಹಾ ಹಾ, ಎರಡು ಹಂಚ್ ಇಟ್ಕೊಂಡ್ಬಿಟ್ರಿ.
ದೌಡ್ ಆಕತ್ರಿ. ಹ್ಞೂ ರೀ. ಎರಡು ಕಡೆ ಒಂದ್ ಕಡೆ ಹಾಕೋದ್ರಿ, ಒಂದ್ ಕಡೆ ಹೆಚ್ಚಿಗೆ ತೆಗಿದ್ರಿ.
ಹಾ, ಓಕೆ.
ಹಿಂಗ್ ಮಾಡಿಬಿಡುದ್ರಿ.
ಹಾ
ಅಂದ್ರ ದಂಡಿ ಅದು ಹಸಿ ಉಳಿತಾವ ಅಂತಾರಲ್ರಿ, ಒಂದ್ ಸ್ವಲ್ಪ ಅದಕ್ ಹತ್ತಿಗೆ ತೆಗಿದ್ರಿ ಅವ್ನು.
ಹಾ, ಓಕೆ. ಮತ್ತ ಹೊಲಕ್ ಹೋಗೋದ್ ಬಿಟ್ಟ ಬಿಟ್ರಿ ಈಗ?
ಹ್ಞೂ ರೀ, ಹೊಲಕ್ ಹೋಗೋದಿಲ್ರಿ.
ಹಾ, ಮತ್ತೆ ಇಲ್ಲಿ ದುಡಿಯಾಕತ್ತಿದಾಗಿಂದ ಆರಾಮಾಗಿದ್ದೀರಿ ಹಂಗಾರ?
ಹ್ಞೂನ್ರಿ, ಆರಾಮದವ್ರಿ.
ಏನ್ ಹೇಳ್ತೀರಿ ಇವ್ರ ಮೇಡಮ್ ಅವ್ರ ಬಗ್ಗೆ?
ಎಲ್ಲಾ ಚಲೋ ಐತ್ರಿ, ಅನುಕೂಲ ನಡ್ದದ್ರಿ.
ಹಾ.
ಎಲ್ಲಾ ಈಗ ದುಡ್ಕೊಂಡ್ ಹಂಗ ಅಲ್ರಿ.
ಹಾ.
ಈಗ ನಾವ್ ಮಾಡಿದಾಗ ನಮ್ ಜೀವನ್ರಿ.
ಹಾ.
<laughs> ಮನ್ಯಾಗ ಕುಂತ್ರ ನಡಿಬೇಕಲ್ರಿ.
ಹಾ. ಅಯ್ಯೋ, ಸಿಟ್ಯಾಗ ಇರೋರ್ದು ಅಷ್ಟೇ ಹಣೆ ಬರ್ಬರ್ರಿ, ಯಾರು ಖಾಲಿ ಇಲ್ಲಿಗ ಅವರು ಜಗ್ ದುಡಿಬೇಕಲ್ಲೇ.
ಹ್ಞೂನ್ರಿ.
ದುಡಿದ್ ಬಿಟ್ರೆ ಬೇರೆ ಮಾರ್ಗ ಇಲ್ಲ. ಬಟ್ ನಿಮ್ದೊಂದ್ ಖುಷಿ ಏನಂದ್ರೆ ಖರ್ಚು ಕಡಿಮೆ ಐತ್ ನೋಡ್ರಿ ಹಳ್ಳ್ಯಾಗ ದುಡಿದ್ರಿಂದ.
ಹ್ಞೂನ್ರಿ, ಕಮ್ಮಿ ಐತ್ರಿ.
ಹೌದಲ್ರಿ?
ಹ್ಞೂನ್ರಿ.
ಹಾ.
ಸಿಟ್ಯಾಗಿಂದ ಖರ್ಚ್ ಬಾಳ ಆಕತ್ರಿ.
ಹಾ.
ಇದು ಹಳ್ಳ್ಯಾಗಿಂದ ಕಮ್ಮಿ ಆಕತ್ರಿ.
ಹ್ಮ್. ಮತ್ ಹೇಳುವ, ನೀ ಹಳ್ಳಿಯಲ್ಲಿ ತಿಂಗಳಿಗೆ ಎಷ್ಟು ದುಡಿತೀರಿ?
ಅದ ಇದಿಲ್ರಿ ಸರ್, ಹೆಂಗ್ ಆರ್ಡರ್ ಹೆಂಗ್ ಬರ್ತೈತ ಅದ್ರ ಮ್ಯಾಲ ಡಿಪೆಂಡ್ ಸರ್. ಕಂಪ್ನಿಗ್ ಹಾಕ್ತೇವ್ರಿ ಸರ್, ತಿಂಗಳಿಗೆ ಒಂದ್ಸಲ ಕೊಡ್ತಾರ ಸರ್ ಅವ್ರು. ಸರ್ ನಾವ್ ಹೆಂಗ್ ರೊಟ್ಟಿ ಕೊಡ್ತೇವಿ, ಅವ್ರ ಹೆಂಗ್ ಸೇಲಿಂಗ್ ಇರ್ತೈತಿ ಅದ್ರ ಮ್ಯಾಲ ಡಿಪೆಂಡ್ ರೀ. 10,000 50,000 ಹಿಂಗ ಅದ ಹೆಂಗ್ ರೊಟ್ಟಿ ಸೇಲಿಂಗ್ ಇರ್ತೈತಿ ಹಂಗ್ ಕೊಟ್ಟಿರ್ತಾರ ಸರ್.
ಹಂಗ.
ಹ್ಞೂನ್ರಿ.
ಒಟ್ನಲ್ಲಿ ಎಲ್ಲಾ ಖರ್ಚು ಹೋಗಿ ಅದು ಅಷ್ಟಾದ್ರೂ ಉಳಿತಾಯಕ್ಕೆ ಆಗತ್ತದ.
ಆಗ್ತದ ಸರ್.
ಹೌದಲ್ರಿ?
ಹ್ಞೂನ್ರಿ.
ಒಂದ್ 50,000.
ಹ್ಞೂನ್ರಿ.
ಹಾ. ಮತ್ತೆ ಹಳ್ಳಿಯಾಗ ಇದ್ಕೊಂಡು ಅಷ್ಟು ದುಡಿತಿಯಲ್ಲ, ಹೆಮ್ಮೆ ಅಲ್ವಾ ನಮ್ಮ?
ಆಗ್ತೈತಿ ಸರ್, ಆದ್ರೂ ಖರ್ಚು ಐತಲ್ರಿ ಸರ್, ಎಲ್ಲಾ ಹಾಕ್ಬೇಕ, ಶ್ರಮಾನು ಐತಿ ಸರ್.
ಖರ್ಚು ಐತಿ, ಶ್ರಮನೂ ಐತಿ. ಹಾ.
ಗಿರ್ನಿ ಕೊಡ್ಬೇಕ್ರಿ, ಗ್ಯಾಸಿಗೆ ಕೊಡ್ಬೇಕ್ರಿ, ಬಂದ್ ಕೆಲ್ಸಗಾರ ಕೊಡ್ಬೇಕ್ರಿ, ಎಲ್ಲ ಲೈಟ್ ಬಿಲ್ ಕೊಟ್ಕೋಬೇಕ್ರಿ.
ಹಾ. ಹಾ.
ಅಂದ್ರ ನಮ್ದ ಹೊಟ್ಟಿ ಜೀವನಕ್ಕೆ ಏನೋ ಅಬ್ಜೆಕ್ಷನ್ ಇಲ್ರಿ.
ಏನ್ ತೊಂದ್ರೆ ಇಲ್ಲ, ನಡೀತೈತಿ ಖರ್ಚು ಗಿರ್ಚು ಎಲ್ಲ.
ಹ್ಞೂನ್ರಿ. ಹ್ಞೂನ್ರಿ.
ಹಾ. ಈಗ ನಿಮ್ಗೆ ಒಂದ್ ಹೇಳುವ, ಸಿಟಿಯಲ್ಲಿ ಕುಂತವ್ರಿಗೆ ಈಗ ಮಾರ್ಕೆಟಿಂಗ್ ಇಲ್ಲ, ಹೆಂಗ್ ಸೇಲ್ ಮಾಡೋದು ಗೊತ್ತಿಲ್ಲ ಅಂತಾರೆ.
ಹಾ.
ನೀವು ಶುರು ಮಾಡೋ ಕಾಲಕ್ಕೆ ಈ ರೊಟ್ಟಿ ನಾನು ನನ್ನ ಹತ್ರ ನಾನು ರೊಟ್ಟಿ ಮಾಡ್ತೀನಿ, ನೀವು ತಗೊಂಡೋಗ್ರಿ ಅಂತ ಹೆಂಗ್ ಪ್ರಚಾರ ಮಾಡಿದ್ರಿ?
ಇಲ್ರಿ ಸರ, ಮೊದ್ಲ ನಮ್ದು ಹಳ್ಳಿ ಆಗೋದ್ರಿಂದ ಸರ ನಮ್ಗ ಅಷ್ಟು ಒಂದ್ 20-30 ಸೇಲಿಂಗ್ ಇತ್ರಿ ಫಸ್ಟ್ಗೆ.
ಹ್ಮ್. ಹ್ಮ್.
ಹೆಂಗಪ್ಪ ಅಷ್ಟ್ರ ಮೇಲೆ ಕಂಟ್ರೋಲ್ ಆಕತಿ ನಮ್ ಜೀವನ ಅನ್ಕೊಂಡಿದ್ವಿ ಸರ.
ಹ್ಮ್.
ಬರ್ಬರ್ತಾ ಹಂಗ ಎಲ್ಲಿ ಸ್ವಲ್ಪ ಸುದ್ದಿ ಬರ್ತತ್ಲಾ, ಅವ್ರ ಒಬ್ರು ಹೋದು ಒಬ್ಬರ್ಲಿಂದ 100 ಜನಕ್ಕ, 100 ಜನಕ್ಕ ಅವ್ರ ರಿಲೇಷನ್ ಅವ್ರ ರಿಲೇಷನ್ ಹಿಂಗ್ ಮಾಡಿ ಒಟ್ಟಿಗೆ ಬೆಳೆದ್ರ ಸರ.
ಹ್ಮ್. ಹ್ಮ್. ಹ್ಮ್.
ಕಂಟ್ರೋಲ್ ಆಗ್ಲಿಲ್ಲ ಸರ. ಕಾರ್ಡ್ ಚಾಪಸಮ್ಮ ಇದು ನಿನ್ಗ ಇನ್ನೂ ಇಂಪ್ರೂವ್ಮೆಂಟ್ ಆಕತ್ತಂದ್ರ ಸರ.
ಹ್ಮ್.
ಅದಕ್ಕ ಈಗ ರೊಟ್ಟಿ ಕಾರ್ಡ್ ಚಾಪ್ಸಿದೇನ್ ಸರ.
ಹ್ಮ್.
ಅವ್ರವ್ರ ಅಲ್ಲಲ್ಲೇ ಪಾರ್ಸಲ್ ಮಾಡ್ತಾರ್ರಿ, ಮತ್ತ ಸೀಲಿಂಗ್ ಚಲೋ ಐತ್ರಿ ಸರ್.
ಬರೇ ರೊಟ್ಟಿ ಮಾಡ್ತೀರಿ?
ಹೌದ್ರಿ ಸರ್.
ಯಾವ ರೊಟ್ಟಿ ಮಾಡ್ತೀರಿ?
ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ರಾಗಿ ರೊಟ್ಟಿ, ಅವ್ರು ಯಾವ್ದು ಹೇಳ್ತಾರ ಅದನ್ನ ಮಾಡ್ತೇನ್ರಿ ಸರ್.
ಚಪಾತಿನ ಇದ್ರಾಗ ಮಾಡ್ತೀರಿ?
ಹೌದ್ರಿ ಸರ್, ಮಾಡ್ತೀನಿ.
ಇದ ಒಂದ ಮಿಷಿನ್ ಅದ?
ಹೌದ್ರಿ.
ಹ್ಮ್.
ಮತ್ತ ಈಗ ಹಿಟ್ ಜನ ಅಲ್ಲಿ ಸಂಕ್ರಾಂತಿ ಹಬ್ಬದೊಳಗ ಸರ, ಅಲ್ಲಿ ಗ್ರಾಮೀಣ ಆಗೋದ್ರಿಂದ ಅವರ ಹಿಟ್ ಕೊಡ್ತಾರ ಸರ್ ನಮ್ಮಲ್ಲಿ.
ಹ್ಮ್. ಅವ್ರ ಹಾ.
ಹಿಟ್ ತಗೊಂಬರ್ತಾರ ಸರ್. ಹಿಟ್ ತಗೊಂಡ್ ಬಂದ್ರ 2 ರೂಪಾಯಿಗೆ ಒಂದ್ ಕೊಡ್ತೇವ್ ಸರ.
ಹಾ. ಹಾ, ಮಾಡಿ ಕೊಡಕ.
ಹ್ಞೂನ್ರಿ.
ಹಾ.
ಹಿಂಗಾಗಿ ಇಬ್ರು ಮೂರ್ ಜನ ಇದ ಕೆಲ್ಸಕ್ ಬೇಕಾಕ್ಯಾರ್ರಿ, 5 ಜನ 6 ಜನ ಅದ ಕೆಲ್ಸಕ್ ಬೇಕಾ.
ಹಾ. ಈಗ ಬಿಸಿ ರೊಟ್ಟಿ ಸೇಲಕ್ಕ ಹಳ್ಳ್ಯಾಗ ಎಲ್ಲ ರೊಟ್ಟಿ ಮಾಡ್ತಾರಲ್ವ, ಹೆಂಗ್ ಬಿಸಿ ರೊಟ್ಟಿ ಸೇಲಕ್ಕ ಯಾಕೆ ಮಾಡೋದ್ ಬಿಟ್ರ ಮಂದಿ?
ಹೌದ್ರಿ ಸರ್. ಅಂದ್ರ ಸರ್ ಈಗ ಎಲ್ಲಾರ ಹೋರ್ ಹೋಗ್ಬೇಕವ, ಒಂದ್ 20 ರೊಟ್ಟಿ ಬಡದ್ ಕೊಡಂತ ಯಾರಿಗಾರ ಹೋದ್ರ ಏನಂತಾರ್ರಿ, ಅವ್ವ ನನ್ ಗ್ಯಾಸ್ ಐತಿ, ಗ್ಯಾಸ್ ವೇಸ್ಟ್ ಆಕತ್ ಅಂತೇಳಿ ಯಾರು ಮಾಡ್ಕೊಡಾಕ್ ಹೋಗಲ್ರಿ.
ಹಾ. ಹಾ. ಹೌದಾ?
ಮೊದ್ಲಿಂಗ ಮಾಡ್ಕೊಡ್ತಿದ್ರಿ, ಒಬ್ರಿಗೊಬ್ರು ಹೆಲ್ಪಿಂಗ್ ನೇಚರ್ ಐತ್ರಿ, ಮಾಡ್ಕೊಡ್ತಿದ್ರಿ.
ಹಾ. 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 ಹಾ.
ಈಗ್ರಿ ಮಸೀನ್ ಐತಿ, ಅಲ್ಲೇ ಹೋಗವ್ವ ತರೋಗಂತಾರ್ರಿ ಸರ್.
<laughs> ಹಳ್ಳ್ಯಾಗ ರೊಟ್ಟಿ ಮಾಡ್ರಿ ಇಲ್ಲಿಗ.
ಅದಕ್ರಿ. ಹೌದ್ರಿ ಸರ್. ಇಲ್ಲಿ 10 ರೊಟ್ಟಿಗೂ ಬರ್ತಾರ ಸರ್, 5 ರೊಟ್ಟಿಗೂ ಬರ್ತಾರ ಸರ್.
ಹಾ. ಹಾ.
ಹ್ಞೂನ್ರಿ. ಅಲ್ಲಿ ತಾಟ್ ಹಚ್ಬಿಟ್ಟು ಇಲ್ಲಿ ಊಟಕ್ ಬರ್ತಾರ, ರೊಟ್ಟಿ ಕೊಡಂತ ಬರ್ತಾರ್ರಿ.
ಹ್ಞೂನ್ರಿ. ಅಂದ್ರೆ ಬಿಸಿ ರೊಟ್ಟಿ ಇರ್ತತಲ್ರಿ, ಏ ಹೋದ್ರು ಎನಿ ಟೈಮ್ ಸಿಗ್ತಾವ, ಹೋಗ್ ತಗೊಂಡ್ ಬರ್ರಿ ಅಂತ ಹೇಳ್ತಾರ.
ನೀವ್ ಹೆಂಗ್ ಕೊಡ್ತೀರಿ ರೊಟ್ಟಿ?
ಸರ್, ನಾವು 4 ರೂಪಾಯಿ ಒಂದ್ ಕೊಡ್ತೇವ್ರಿ ನಮ್ ಹಿಟ್ಟಾದ್ರಿ ಸರ್.
ನಿಮ್ ಹಿಟ್ಟಾದ್ರ.
ಹ್ಞೂ, ಅವ್ರ ಹಿಟ್ ತಗೊಂಡ್ ಬಂದ್ರ 2 ರೂಪಾಯಿ ಒಂದ್.
2 ರೂಪಾಯಿ ಒಂದ್ ರೊಟ್ಟಿ. ಹಿಂದೆ ನೀವು ಒಬ್ರೇ, ಇವತ್ತು 10-12 ಜನ ಕೆಲಸ ಮಾಡ್ತಿದಾರೆ ನಿಮ್ ಮುಂದೆ.
ಹ್ಞೂನ್ರಿ.
ಏನನ್ಸುತ್ತೆ?
ಖುಷಿ ಅನಸ್ತದ ಸರ. ನಮ್ದ ಮೊದ್ಲಿಂದ ಹಿಂಗಿತ್ತಪ್ಪ ಜೀವನ, ಒಂದ್ ಹೊತ್ತು ಕೂಳಿಗೂನು ಇದಿತ್ತು, ಬಟ್ ಇವಾಗ ನಮ್ದು ಹಿಂಗೈತೆ ಅಂತ ತಿಳ್ಕೊಂಡ್ ಸರ ಚಲೋ ಅನಸ್ತದ ಸರ್. ನಮ್ ನೋಡಿ ಇನ್ನೊಬ್ಬರ್ ನೋಡಿ ನಾವ್ ಜೀವನ ಮಾಡ್ಬೇಕು, ನಮ್ಮನ್ ನೋಡಿ ಇನ್ನೊಬ್ಬರ ಜೀವನ ಮಾಡ್ಬೇಕು, ಒಬ್ರಿಗೊಬ್ರು ಬೆಳವಣಿಗೆ ಆಗ್ಬೇಕು ಅನ್ನೋದನ್ನ ನನ್ನ ಅನ್ಸಿಕೆ ರೀ.
ಅಲ್ಲಿ ನೋಡುವ, ನಿನ್ ನೋಡಿ ಒಂದ್ ಖುಷಿ ಆಗಿದೆ ಏನಂದ್ರೆ, ಬೇರೆದವರೆಲ್ಲ ಯಾರೋ ನಮ್ ಜೊತೆಗಿಲ್ಲ ಅಣ್ಣ, ನಮ್ಮ ಯಜಮಾನ್ರು ನಮ್ ಜೊತೆಗ್ ಬರೋದಿಲ್ಲ, ಅಥವಾ ಯಾರ್ಯಾರ ಬೇಕು ಅಂತಾರೆ.
ಹ್ಞೂನ್ರಿ.
ನೀವು ಒಬ್ರೇ ಇದನ್ನ ಸಾಧನೆ ಮಾಡಿದಿರಲ್ಲ.
ಅಂದ್ರೆ ಸರ್, ಅವ್ರಾಗಿ ನಾವ್ ಅವ್ರ ಲೆಕ್ಕಕ್ಕ ಅಂದ್ರ ಅವ್ರನ್ನ ಕರ್ಕೋಬೇಕ್ರಿ ಸರ್. ಹಿಂಗ್ ಹಿಂಗ್ ಮಾಡೋನ್ರಿ, ನಮ್ದು ಸಮಸ್ಯೆ ಹಿಂಗೈತಿ, ಹಿಂಗ್ ಮಾಡಿದ್ರ ನಮ್ ಸಮಸ್ಯೆ ಬಗೆಹರಿತೈತ್ರಿ ಅಂತ ತಿಳ್ಕೊಂಡ್ರಿ. ತಿಳುವಳಿಕೆ ಎಲ್ಲಾರು ಗಂಡ ಮಕ್ಕಳಿಗೆ ಕಾಲೇಜ್ ಕೊಡೋದಂತಂದ್ರ ಅವ್ನ್ ಹಾಳಾಗ್ಯಾನಂದ್ರ ಹಾಳಾಗಕ್ಕೂ ಬಿಡ್ಬಾರ್ದ್ರಿ, ಅವ್ರ್ ಬರಲ್ಲ ಅಂದ್ರ ಅವ್ರ ಬರಕ್ಕೂ ಬಿಡ್ಬಾರ್ದ್ರಿ. ತಿಳುವಳಿಕೆ ಹೇಳಿ ಹಿಂಗ್ ನಮ್ ಜೀವನ ಹೆಂಗಿತ್ತು ಹಿಂಗ ಕತಿ ಬರ್ರಿ ಅಂತ ಹೇಳ್ಕೊಂಡು ತಿಳುವಳಿಕೆ ಹೇಳ್ಕೊಂಡ್ ಕರ್ಕೊಂಡ್ ಬರ್ಬೇಕ್ರಿ ಸರ್.
ಎಲ್ಲಾ ಹೆಣ್ಮಕ್ಳ ಕೈಯಾಗ ಐತಿ.
ಹ್ಞೂನ್ರಿ ಸರ್. ಯಾರಾದ್ರೂ ಮಾಡ್ತಾರ ರೊಟ್ಟಿ ಮಾಡೋದಂದ್ರ ಗಂಡ್ ಮಕ್ಳಿಗೆ ಸುಮಾರಾಕತ್ರಿ ಸರ್. ಅದ ಹೆಂಗ್ ತಿಳುವಳಿಕೆ ಹೇಳ್ಕೊಂಡ್ ಬರ್ಬೇಕು ಸರ್.
ಈ ಮುಂದಿನ ಕನ್ಸು ಏನ್ ತಾಯಿ ನಿಮ್ದು?
ಏನು ಇಲ್ರಿ ಸರ್, ಇದನ್ನ ಮುಂದುವರ್ಸ್ಕೊಂಡ್ ಹೋಗ್ತೇನ್ರಿ ನಾ. ಅದ 4-16 ಜನಕ್ ರೀ ಬೇರೆ ಬಿಸ್ನೆಸ್ ಮಾಡ್ಬೋದ್ರಿ, ಬಟ್ ಈ ರೊಟ್ಟಿ ಮಾಡೋದ್ ಏನೈತಲ್ರಿ, 16 ಜನಕ್ ಊಟ ಕೊಟ್ಟಂಗ ಆಕತ್ರಿ. ಇದ ನನಗ ಒಳ್ಳೇದ್ ಅನ್ಸೈತ್ರಿ.
ನಿಮ್ ಖಡಕ್ ರೊಟ್ಟಿ ಎಷ್ಟು ದಿವಸ ಇರುತ್ತೆ ಒಂದ್ಸಲ ತಗೊಂಡು?
ಒಂದ್ ವರ್ಷ ಪೂರ ಇರ್ತೈತಿ ಸರ್.
ಇರುತ್ತೆ, ಕೆಡೋದೇ ಇಲ್ಲ.
ಹೌದ್ರಿ. ಹೌದ್ರಿ. ಬೆಳಗಾವ್ ಪ್ಯಾಕೆಟ್ ಮಾಡಿ ಮಾರ್ತೇವ್ರಿ ಸರ್. ಅದು ಸೇಲಿಂಗ್ ಐತಿ ಸರ್ ನಮ್ಮಲ್ಲಿ.
ಹೌದಾ?
ಹ್ಞೂನ್ರಿ. ಅವರು ನಮ್ಮಲ್ಲಿಂದ 8 ಕಡಿಮೆ ರೇಟಿಗೆ ತಗೊಂಡ್ ಹೋಗ್ತಾರ್ರಿ.
ಅವ್ರು ಒಂದ್
ಅವರು 8 ತಗೊಂಡ್ಬಿಟ್ಟು ಅದನ್ನ ಪ್ಯಾಕ್ ಮಾಡಿ ಅಲ್ಲಿ 5 ರೂಪಾಯಿಕ ಒಂದ್ ಮಾರ್ತಾರ್ರಿ, 50 ರೂಪಾಯಿಕ್ 10 ರೊಟ್ಟಿ ಮಾರ್ತಾರ್ರಿ.
ನೀವು ಅವ್ರಿಗೆ 45 ರೂಪಾಯಿ ಕೊಡ್ತೀರಿ?
ಇಲ್ರಿ, ನಾನ್ 40 ರೂಪಾಯಿ ಕೊಡ್ತೇನೆ.
40 ರೂಪಾಯಿ ಕೊಡ್ತೀರಿ.
40 ರೂಪಾಯಿ ಕೊಟ್ರ ಅವ್ರು 10 ರೂಪಾಯಿ ಉಳಿಸ್ಕೊಲ್ರಿ ಅಂತೇಳಿ ಮತ್ತೆ ಇನ್ನು ಒಂದ್ 5-10 ರೊಟ್ಟಿ ಜಾಸ್ತಿ ಹಾಕಿ ಕಳ್ಸಿರ್ತೇನ್ರಿ. ಅಕಸ್ಮಾತ್ ಮುರಿದು ಬೆಂಡ್ ಅದು ಆದ್ರ ಸರಿ ಹೋಗತ್ತ ಅಂತ ಹೇಳ್ರಿ.
ಓಕೆ. ಈ ಹೊಲ ಮನಿ ಏನ್ ಹೊಲ ಐತೆ ನಿಮ್ದು?
1 ಎಕರೆ ಹೊಲ ಐತ್ರಿ.
1 ಎಕರೆ ಹೊಲ ಐತಿ.
ಹ್ಞೂನ್ರಿ.
ಈಗ ಅವ್ರಿಗೆ ಮಾಡೋರ್ಗೆ ಏನ್ ಕೊಡ್ತೀರಿ?
ಅವ್ರಿಗೆ 600 ರೊಟ್ಟಿ ಬಿಸಿರಿ 200 ರೂಪಾಯಿ ಕೊಡ್ತೇವೆ ಸರ್.
600 ರೊಟ್ಟಿ 600 ರೊಟ್ಟಿ ಒಬ್ರು ಬೇಯಿಸ್ಬೇಕು?
200 ರೂಪಾಯಿ ಕೊಡ್ತೇನ್ರಿ ಸರ್. ಹ್ಞೂನ್ರಿ.
ಬೇಯಿಸ್ತಾರ?
ಒಬ್ಬೊಬ್ರು ಮಿನಿಮಮ್ 2,000-2,500 ರೊಟ್ಟಿ ಬೇಯಿಸ್ತಾರ್ರಿ.
ಹೌದಾ?
ಹ್ಞೂನ್ರಿ ಸರ್. ಬೆಳಗ್ಗೆ 10 ಗಂಟೆಗೆ ಕುಂತಾರ ಸರ್, ರಾತ್ರಿ 10 ಗಂಟೆ ಮಟ್ಟ 2,500 ರೊಟ್ಟಿ ಬೇಯಿಸ್ತಾರ ಸರ್.
ಓ ಹೋ, ಹೌದಾ?
ಹ್ಞೂನ್ರಿ ಸರ್.
ಓಕೆ. ಮತ್ತ ಅವ್ರದ್ದು ಎಷ್ಟು ಬಿತ್ತು ಪಗಾರ?
ಅವ್ರು ಸರ್ ಒಂದ್ 1200 ರೊಟ್ಟಿಗೆ 400 ರೂಪಾಯಿ ರೀ. 1800 ರೊಟ್ಟಿಗೆ 600 ರೂಪಾಯಿ.
600 ರೂಪಾಯಿ, 600 ರೂಪಾಯಿ ಹೆಣ್ಮಕ್ಳು ದುಡಿತಾರೆ.
ಹೌದ್ರಿ.
12 ಜನ ಅದಾರ.
ಹೌದ್ರಿ.
ನಮಗೆ ಹೆಂಗ್ ರೊಟ್ಟಿ ಆರ್ಡರ್ ಹೆಂಗ್ ಇರ್ತತಲ್ರಿ ಅದ್ರ ಮ್ಯಾಲ ಕರಿತೇನ್ರಿ ಜನ.
ಹೌದಾ?
ಒಲ್ಲೆ ಅಂತ ಅನ್ನಂಗಿಲ್ರಿ, ಎಲ್ಲರೂ ನಮ್ಗೆ ಹೆಲ್ಪ್ ಮಾಡ್ತಾರ್ರಿ. ಇಲ್ಲಪ್ಪ ಆಕಿ ಒಂದ್ ದಿನ ಮಾಡ್ಕೊಂಡಾಳು, ಆಕಿಗೆ ನಾವ್ ದ್ವೇಷ ಮಾಡ್ಬೇಕ್ ಅನ್ನೋಂಗಿಲ್ರಿ. ನಮ್ಮಲ್ಲೆಲ್ಲಾರು ಒಟ್ಟುಗೂಡಿ ಮಾಡ್ತಾರ್ರಿ ನಮ್ಮಲ್ಲಿ.
ಓಕೆ.
ಹ್ಞೂ.
ಹ್ಮ್ ಹ್ಮ್ ರೊಟ್ಟಿ ಚಪಾತಿ ಆದ್ರೆ ಎಷ್ಟು ದಿವಸ ಬರುತ್ತೆ?
ಚಪಾತಿ 3 ದಿವಸ ಬರತ್ ಸರ್.
ಒಂದ್ ದಿವಸ ತರ್ಸ್ಕೊಂಡ್ರೆ ಅವ್ರು 3 ದಿವಸ ಇಟ್ಟು ತಿನ್ಬೋದಾ?
3 ದಿವಸ. ಹಾ ಸರ್, ಬರ್ತದೆ.
ಓಕೆ ಓಕೆ ಹಾ, ಇನ್ನು ಉಳಿದದ್ದೆಲ್ಲ ಬಿಸಿ ರೊಟ್ಟಿ ತರ್ಸಿದ್ರೆ?
ಅದು 3 ದಿನ ಬರತ್ ಸರ್. 3 ದಿವಸ 4 ದಿವಸ ಬರತ್ ಸರ್ ಅದು.
ಅದು 3 ದಿವಸ ಬರುತ್ತೆ. ಹಾ ಹಾ ಓಕೆ.
ಅದು ಒಂದ್ ದಿವಸ ಜಾಸ್ತಿ ಬರತ್ ಸರ್ ಅದು. ಹ್ಞೂ.
ಹಾ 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 ಈಗ ನೀವು ಲೋನ್ ಗೀನ್ ಏನಾದ್ರು ತಗೊಂಡ್ರಿ ಇದೇನ್ ಮಾಡಕ್ಕೆ?
ಹೌದ್ರಿ ಸರ್, ನಾ ಲೋನ್ ತಗೊಂಡಿದ್ದೆ ರೀ.
ಹ್ಮ್.
ಅದ್ ಲೋನ್ ಎಲ್ಲ ಕ್ಲಿಯರ್ ಆಗೈತೆ ಸರ್ ಈಗ.
ಯಾರು ಕೊಡ್ಸಿದ್ರಮ್ಮ ಲೋನ್?
ಸರ್, ನಾವು ಸ್ವಂತ ಮಾಡ್ಕೊಂಡೇನ್ರಿ ಸರ್.
ನೀವು ಮಿಷಿನ್ ಮೇಲೆ?
ಹಾಂ ರೀ.
ಈಗ ತಗೊಳ್ಳೋ ಮುಂದೆ ನೀವು ಆಲ್ರೆಡಿ ರೊಟ್ಟಿ ಮಾಡ್ತಿದ್ರಿ, ಅದನ್ನ ಮಾಡಿದ್ ನೋಡಿದ ಮೇಲೆ ಕೊಟ್ಟಾರಲ್ಲ?
ಹ್ಞೂ ರೀ ಸರ್. ಹೌದ್ರಿ ಸರ್.
ಹಂಗ ಏನ್ ಮುಂಚೆ ಹೋಗ್ ತಗೊಂಡಿಲ್ಲ ನೀವು?
ಇಲ್ರಿ ಸರ್, ನಮ್ದು ಹೇಳಿನ್ರಿ ನಾನ ತುಳದ್ ಮಾಡೋ ಮಷಿನ್ ಐತ್ರಿ, ನಮ್ದ ಕಂಟ್ರೋಲ್ ಆಗ್ತಾ ಇಲ್ರಿ ಸರ್, ನಾ ಮಷಿನ್ ಹಾಕೋಬೇಕನ್ನತೇನ್ರಿ, ಅದಕ್ಕಾಗಿ ಇದನ್ ಮಾಡ್ಬೇಕ್ರಿ ಅಂತ ಅಂತಂದ್ರ ಆಯ್ತಮ್ಮ ನಾವ್ ಇದನ್ನೆಲ್ಲಾ ಪ್ರೊಸೀಜರ್ಸ್ ಮಾಡ್ತೇವಿ, ಬ್ಯಾಂಕಿಗೆ ಹೋಗಿ ಭೇಟಿ ಆಗ್ರಿ ಅಂತಂದ್ರ ಸರ್.
ಹ್ಮ್ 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 ಹ್ಮ್
ಬ್ಯಾಂಕಿನ ಮ್ಯಾನೇಜರ್ ಅದು ಬಂದು ಹೆಂಗ ಸಿಸ್ಟಮ್ ಅಂತದ ಎಲ್ಲಾ ಮಾಡಿದ್ರಿ. ಕರೆಂಟ್ ಇಂದ ಸೆಕ್ಷನ್ ಆಫೀಸರ್ ಕರ್ಕೊಂಬಂದು ಫಸ್ಟ್ ಎಲ್ಲಾ ನೋಡ್ಬಿಟ್ಟು ಆಯ್ತಮ್ಮ ನೀನ್ ಮಾಡ್ಕೊ, ನಿಂಗೇನು ಟೆನ್ಷನ್ ಇಲ್ಲ, ನಾವ್ ಮಾಡ್ಕೊಡ್ತೇವೆ ಅಂತ ಹೇಳಿ ಮಾಡಿದ್ರಿ ಸರ್.
ಹ್ಮ್ ಹೌದಾ?
ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್. ನೀವು ವಜ್ರೇಶ್ವರಿಯಲ್ಲಿ ಇದನ್ನ ತಗೊಂಡಿದ್ದು?
ಹೌದ್ರಿ ಸರ್.
ಹ್ಮ್ ಹ್ಮ್ ಹ್ಮ್. ಜೋಳ ಎಷ್ಟು ತರಿಸ್ತೀರಿ?
ಸರ್, 10 ಚೀಲಗಟ್ಲೆ ತರಿಸ್ತೇನ್ರಿ ಸರ್.
ಎಲ್ಲಿಂದ ತರ್ತೀರಿ?
ಸರ್, ಗದಗ್ಲಿಂದ ತರಿಸ್ತೇನ್ರಿ, ಹುಬ್ಳಿಯಿಂದ ತರಿಸ್ತೇನ್ರಿ, ಇಲ್ಲ ಕಿತ್ತೂರ್ ಲೋಕಲ್ ಇಂದ ತರಿಸ್ತೇನ್ರಿ ಸರ್.
ಹೆಂಗದ ಜೋಳದ ರೇಟ್?
ಈಗ 7,000 ಚಿಲ್ಲರ್ ಆಗ್ಯದ ಸರ್, 7,000 8,000 ಐತೆ ಸರ್.
ಕ್ವಿಂಟಲ್?
ಹ್ಞೂ ರೀ.
ಹಾ, ಒಂದು ಅಷ್ಟು ಮಾಡಿದ್ರೆ ರೊಟ್ಟಿ ಎಲ್ಲ ಲೆಕ್ಕ ಮಾಡಿರಿ ನೀವು ಯಾವಾಗ ಎಷ್ಟು ಬರುತ್ತೆ ಏನು ಹೆಂಗೆ ಅಂತ?
ಸರ್, ಮೊದ್ಲ ಕಡಿಮೆ ಇತ್ತಲ್ರಿ ರೇಟ, ಅವಾಗಿಂದ ಇರ್ತೈತ್ರಿ ಸರ್. ಬಟ್ ಇವಾಗೇನು ನಾನು ಟ್ಯಾಲಿ ಮಾಡಿಲ್ರಿ ಸರ್. ಈಗ ಸರ್ ಜನರಿಗೆ ಏನ್ ಗೊತ್ತ್ರಿ, ಸಿಗತ್ತಂತಂದ್ರ ಒಂದ್ 8ನೇ ತುಟ್ಟಿ ಆಗ್ಲಿ ಸವಿ ಆಗ್ಲಿ ಕ್ವಾಲಿಟಿ ಎಲ್ ಇರ್ತೈತಲ್ಲ ಅಲ್ಲಿ ಬರ್ತಾರ ಸರ್.
ಹಾ ಹಾ, ಒಂದೇ ಸಲ ತರಿಸ್ಬಿಡ್ತೀರಲ್ಲ?
ಹ್ಞೂ ರೀ. ಹೌದ್ರಿ ಸರ್.
ಎಷ್ಟೆಷ್ಟು ಚೀಲ ತರಿಸ್ತೀರಿ?
10 ಚೀಲ ತರಿಸ್ತೇನೆ ಸರ್ ಒಂದ್ಸಲ, ಸಜ್ಜಿ 10 ಚೀಲ ಸರ್.
ಹಾ, ಎಷ್ಟು ದಿವಸ ಆಗುತ್ತದ?
ಅದು ಒಂದ್ ವಾರಕ್ಕೆ ಒಂದ್ ಚೀಲ 2 ಚೀಲ ಬೇಕ್ರಿ ಸರ್.
ಹೌದಾ?
ಹ್ಞೂ ರೀ.
ಒಂದ್ಸಲ ತರಿಸಿ ಹಾಕೊಂಡ್ರಿ.
ಹ್ಞೂ, ಗ್ರಾಮೀಣ ಆಗೋದ್ರಿಂದ ಸರ ಅವರಲ್ಲಿ ಹಿಟ್ ಕೊಟ್ಟ ಜಾಸ್ತಿ ಮಾಡ್ತಾರ್ರಿ, ನಮ್ಮಲ್ಲಿ ಹಿಟ್ಟಿತ್ತಂದ್ರ ವಾರಕ್ಕೆ 10 ಚೀಲ ಬೇಕ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಹ್ಞೂ.
ಏನ್ ದೊಡ್ಡ ಊರೇನ್ರಿ ಇದು?
ನಮ್ ಕಡೆ ಸರ್ ಇದು ಮಿನಿಮಮ್ ಒಂದ್ 700-800 ಮನಿ ಆಗ್ತದ ಸರ್ ಇಷ್ಟೇ. ಹ್ಞೂ ರೀ.
700-800 ಮನೆ ಹತ್ರ. ಹಾ ಹಾ.
ಆಚೆ ಕಡೆ ಇಲ್ಲಿ ಇದಕ್ಕಿಂತ ಸರ ಬ್ಯಾರೆ ಬೇರೆ ಊರಿಂದ ಸೇಲ್ ಜಾಸ್ತಿ ಇರ್ತದೆ ಸರ್.
ಇಲ್ಲಿಗಿಂತ ಹೊರಗ ಜಾಸ್ತಿ.
ಹೌದ್ರಿ ಸರ್.
ಹಾ
ಇವ್ರಾರ್ ಪ್ರತಿಯೊಬ್ರು ಓದೇ ಬಿಡ್ತಾರೆ ಸರ್, ಅವರಿಂದ ಅವ್ರಿಗೆ ಅವರಿಂದ ಅವ್ರಿಗೆ ಹಂಗ ಬರ್ತದೆ ಸರ್.
ಹಾ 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 ಹಾ.
ಹ್ಞೂ ರೀ. ಹಿಂಗಾಗಿ ಈಗ 2 ವರ್ಷ ಅಂತೂ ಆತ್ರಿ ಸರ್, ನಾನ್ ನನ್ನ ತವ್ರ ಮನಿಗ್ ಕೂಡ ಹೋಗಿಲ್ರಿ ಸರ್.
<laughs> ಏನ್ ಅಷ್ಟು ಬಿಡಾಕ್ತೀರಿ?
ಹ್ಞೂ ರೀ ಸರ್.
ಹಾ
ಅಂದ್ರ ರೊಕ್ಕ ಮನುಷ್ಯಾಗ ಇಂಪಾರ್ಟೆಂಟ್ ಆಗೋಲ್ರಿ, ಅವ್ರ ಬಂದ್ ಟೈಮ್ದಾಗ ಸಿಗ್ತಾವ ಅಂತ ಬಂದಿರ್ತಾರ ಸರ್.
ಹಾ
ನಾವ್ ಕೊಡಲ್ಲ ಅಂತಂದ್ರ ಮನುಷ್ಯಾಗ ನಿರಾಶೆ ಆಕೈತಲ್ರಿ ಸರ್, ಅದಕ್ಕಾಗಿ ಹೋಗಿಲ್ರಿ.
ಹಾ ಹಾ. ಖುಷಿ ಆಯ್ತಮ್ಮ ಇಲ್ಲಿ ಬಂದು ನಾನು ವಿಡಿಯೋ ಮಾಡಿದ್ದಕ್ಕೆ.
ಹಾ ಸರ್.
ಬಹಳ ಒಳ್ಳೇದಾಗ್ಲಿ ನಿಮ್ದು.
ಹ್ಮ್.
ದಿವಸ 5,000 ಅಲ್ಲ 10,000 ರೊಟ್ಟಿಗೆ ಸೇಲ್ ಆಗ್ಲಿ ದಿವಸ.
ಆಗ್ಲಿ ಸರ್, ತಮ್ಮ ಅಂತ ಆಶೀರ್ವಾದ.
ಇನ್ನೊಬ್ಬರಿಗೆ ಮಾದರಿ, ಇನ್ನೊಂದ್ 10 ಜನ ಕೆಲಸ ಕೊಡ್ರಿ.
ಹ್ಮ್. ಆಯ್ತು ಸರ್.
ಆ ಏನಮ್ಮ?
ಹಾ, ಆಶೀರ್ವಾದ, ನಿಮ್ಮ ಆಶೀರ್ವಾದದಿಂದ ಹಂಗೆ ಆಗ್ಲಿ ಸರ್.
ಅಯ್ಯೋ ಇಲ್ಲಮ್ಮ, ನಿಮ್ ಶ್ರಮ.
ಹಾ ಸರ್.
ಹಾ, ಒಳ್ಳೇದಾಗ್ಲಿ. ಹಾ, ಬರ್ತೀನಮ್ಮ.
ಹಾ ಸರ್. ಹಾ.